ವಿಶೇಷವಾಗಿ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಬದರಿ ಕ್ಷೇತ್ರ, ಚಾರ್ಧಾಮ ಯಾತ್ರೆಗೆ ಎಲ್ಲರೂ ಹೋಗ್ತಾರೆ. ಅದು ಬದರಿನಾಥ ಕ್ಷೇತ್ರ ಇದೆ, ಅದು ಎಷ್ಟು ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಆದರೆ ಬದರಿನಾಥ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಬದರಿನಾರಾಯಣನ ವಿಗ್ರಹವನ್ನು ನಾವು ನೋಡ್ತಾ ಇದ್ದೀವಿ. ಆ ವಿಗ್ರಹವನ್ನು ಪುನಃ ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು ಶಂಕರ ಭಗವತ್ಪಾದಾಚಾರ್ಯರು. ಅವರು ತಮ್ಮ ಯಾತ್ರೆಯ ಸಂದರ್ಭದಲ್ಲಿ ಬದರಿ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಬದರಿನಾರಾಯಣನ ವಿಗ್ರಹವೇ ಇರಲಿಲ್ಲ ದೇವಸ್ಥಾನ ಖಾಲಿಯಾಗಿತ್ತು. ಅಲ್ಲಿದ್ದಂತಹ ವ್ಯಕ್ತಿಗಳ ಅರ್ಚಕರನ್ನು ಅವರನ್ನು ಕೇಳಿದರು, ಎಲ್ಲಿ ಹೋಯ್ತಪ್ಪ ವಿಗ್ರಹವೇ ಇಲ್ಲಲ್ವ ದೇವಸ್ಥಾನದಲ್ಲಿ? ಆಗ ಅವರು ಹೇಳಿದರು ತುಂಬ ದುಃಖದಿಂದ, ನಾವು ತುಂಬ ಇದನ್ನು ಕಾಪಾಡಿಕೊಳ್ಳಿಕ್ಕೆ ತುಂಬ ಪ್ರಯತ್ನ ಮಾಡಿದ್ವಿ, ಆದರೆ ಪರಕೀಯರ ಒಂದು ಆಕ್ರಮಣೆಗಳಿಂದ ಅವರು ಬಂದು ಈ ವಿಗ್ರಹವನ್ನು ತಗೊಂಡೋಗಿ ದೇವಸ್ಥಾನದಿಂದ ತಗೊಂಡೋಗಿ ಪಕ್ಕದಲ್ಲಿರುವ ತೀರ್ಥದೊಳಗೆ ಹಾಕಿಬಿಟ್ಟಿದ್ದಾರೆ. ಅದರೊಳಗೆ ಇಳಿದು ಅದನ್ನು ತೆಗೆಯೋಕ್ಕೆ ನಮಗೆ ಯಾರಿಗೂ ಸಾಧ್ಯವಿಲ್ಲ, ಅಷ್ಟು ಆಳವಾಗಿದೆ. ಮತ್ತು ಅಲ್ಲಿರುವಂತಹ ಈ ವಾತಾವರಣ, ಈ ಚಳಿ ವಾತಾವರಣ, ಆ ನೀರೊಳಗೆ ಇಳಿಲಿಕ್ಕಾಗುವುದಿಲ್ಲ. ಈಗಲೂ ಸಹ ಅಲ್ಲಿ ಬದರಿಗೆ ಹೋಗೋ ಒಂದು ನಿಮಿಷವೂ ಬೇಡ, ಸ್ವಲ್ಪ ಒಂದು ಸಲ ನೀರೊಳಗೆ ಆ ನದಿಯಲ್ಲಿ ಒಳಗೆ ಕೈಯನ್ನು ಮುಳುಗಿಸಿ ಮತ್ತೆ ತೆಗೆದರೆ ಒಂದು 5 ನಿಮಿಷ ಕೈ ಕೆಲಸ ಮಾಡುವುದಿಲ್ಲ, ಅಷ್ಟೊಂದು ತಣ್ಣಗಿರುತ್ತೆ ವಾತಾವರಣ. ಆದ್ದರಿಂದ ಅಂಥ ಒಂದು ಪರಿಸ್ಥಿತಿ. ಹಾಗಾಗಿ ಏನು ಮಾಡುವುದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಆಗ ಶಂಕರರೇ ಅದರೊಳಗೆ ಇಳಿದು ಆ ವಿಗ್ರಹ ಎಲ್ಲಿದೆ ಅನ್ನುವುದನ್ನು ಹುಡುಕಿ ಅದರಿಂದ ಆ ವಿಗ್ರಹವನ್ನು ಹೊರಗೆ ತಂದು ಮತ್ತೆ ಪುನಃ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಈ ಒಂದು ವಿಷಯವನ್ನೇ ಪುರಾಣವೂ ಸಹ ಹೇಳ್ತಾ ಇದೆ. ಪುರಾಣದಲ್ಲಿ ಈಶ್ವರ ಒಂದು ಕಡೆ ಈಶ್ವರನ ಸಂವಾದದಲ್ಲಿ ಆ ಸ್ಕಾಂದ ಪುರಾಣದಲ್ಲಿ ಬದರಿ ಮಹಾತ್ಮ್ಯ ಅಂತಿದೆ. ಆ ಬದರಿ ಕ್ಷೇತ್ರದ ಮಹಾತ್ಮ್ಯದ ಬಗ್ಗೆ ಬಂದಾಗ ಶಿವ ಈ ಮಾತನ್ನು ಹೇಳಿರ್ತಾನೆ. ಏನು ಅಂತಂದರೆ, ತತೋಹಂ ಯತಿರೂಪೇಣ ತೀರ್ಥಾನ್ ನಾರದ ಸಂಜ್ಞಕಾತ್ ಉದ್ಧೃತ್ಯ ಸ್ಥಾಪಯಿಷ್ಯಾಮಿ ಹರಿಂ ಲೋಕಹಿತೇಚ್ಛಯ ಅಂತ ಈಶ್ವರ ಈ ಮಾತನ್ನು ಹೇಳ್ತಾನೆ. ನಾನು ಯತಿಯ ರೂಪದಲ್ಲಿ, ಅಂದರೆ ಶಂಕರರ ರೂಪದಲ್ಲಿ ನಾನು ಅಲ್ಲಿಗೆ ಬಂದು ಆ ಬದರಿ ಕ್ಷೇತ್ರಕ್ಕೆ ಬಂದು ಅಲ್ಲಿರ್ತಕ್ಕಂತಹ ಭಗವಂತನ ಮೂರ್ತಿಯನ್ನು ಆ ನಾರದ ತೀರ್ಥದಿಂದ ಎತ್ತಿ ದೇವಸ್ಥಾನದಲ್ಲಿ ಸ್ಥಾಪನೆಯನ್ನು ಮಾಡ್ತೀನಿ. ಹಾಗಾಗಿ ಇವತ್ತಿಗೂ ಸಹ ನಾವಲ್ಲಿ ಆ ಶಂಕರರ, ಆ ಬದರಿನಾರಾಯಣನ ದೇವಸ್ಥಾನದಲ್ಲಿ ಶಂಕರಾಚಾರ್ಯರ ಮೂರ್ತಿಯನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಅಲ್ಲೂ ಸಹ ಶಂಕರರ ಮೂರ್ತಿ ಇದೆ. ಈ ರೀತಿಯಾದಂತಹ ಅನೇಕ ವಿಧವಾದ ಕೆಲಸಗಳನ್ನು ಅವರ ಯಾತ್ರಾ ಕಾಲದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ.